ಸಿಎಂ ವಿರುದ್ಧ ಷಡ್ಯಂತ್ರ, ರೋಣದಲ್ಲಿ ಅಹಿಂದ ವರ್ಗಗಳ ಪ್ರತಿಭಟನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಶೋಕಾಸ್ ನೀಡಿರುವುದು ಕಾನೂನುಬಾಹಿರ. ರಾಜ್ಯಪಾಲರು ಕೂಡಲೇ ಶೋಕಾಸ್ ಹಿಂಪಡೆಯಬೇಕು ಎಂದು ಆಗ್ರಹಿಸಿ ಕಾಂಗ್ರೆಸ್ ಹಾಗೂ ಅಹಿಂದ ಮುಖಂಡರು ನಗರದಲ್ಲಿ ಸೋಮವಾರ ಬೃಹತ್ ಪ್ರತಿಭಟನೆ ನಡೆಸಿದರು. ಕಾಂಗ್ರೆಸ್ ತಾಲೂಕು ಘಟಕ ಹಾಗೂ ಅಹಿಂದ ಸಂಘಟನೆಯ ನೇತೃತ್ವದಲ್ಲಿ ಜಂಟಿಯಾಗಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಸಿದ್ದಾರೂಢ ಮಠದ ಬಳಿ ಸೇರಿದ ಪ್ರತಿಭಟನಾಕಾರರು ಅಲ್ಲಿಂದ ಸೂಡಿ ವೃತ್ತದವರೆಗೆ ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ಮೆರವಣಿಗೆಯ ಉದ್ದಕ್ಕೂ ಕೇಂದ್ರ ಸರ್ಕಾರ ಹಾಗೂ ರಾಜ್ಯಪಾಲರ ವಿರುದ್ಧ ಘೋಷಣೆ ಕೂಗಿದರು. ಅಹಿಂದ ವರ್ಗದ ನಾಯಕ ಸಿದ್ದರಾಮಯ್ಯನವರು ರಾಜಕೀಯವಾಗಿ ಮುಗಿಲು ಮುಗಿಸಲು ರಾಜ್ಯಪಾಲರನ್ನು ದುರ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಬಿಜೆಪಿ ಜೆಡಿಎಸ್ ಪಕ್ಷದವರು ಯಾವುದೇ ಕಾರಣವಿಲ್ಲದೆ ಬೆಂಗಳೂರು ಮೈಸೂರು ಪಾದಯಾತ್ರೆ ನಡೆಸುತ್ತಿದ್ದಾರೆ. ಈ ಮೂಲಕ ಕಳಂಕರಹಿತವಾಗಿ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯರವರನ್ನು ಸಿಎಂ ಸ್ಥಾನದಿಂದ ಕೆಳಗಿಳಿಸುವ ಹುನ್ನಾರ ಮಾಡಲಾಗುತ್ತಿದೆ ಎಂದು ಕುರುಬ ಸಮಾಜದ ಅಧ್ಯಕ್ಷರಾದ ಬಸವರಾಜ್ ಜಂಗಲ್ ಹೇಳಿದರು. ಪ್ರತಿಭಟನೆಯಲ್ಲಿ ಮಿಥುನ್ ಪಾಟೀಲ್ ಮಾತನಾಡಿ, ರಾಜಕೀಯ ಜೀವನದಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆಸದೆ ಹಲವಾರು ಬಾರಿ ಬಜೆಟ್ ಮಂಡಿಸಿ ಜನ ಮನ ಗೆದ್ದಿರುವ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಳಂಕ ತರುವ ಕೆಲಸವನ್ನು ಮೈತ್ರಿ ಪಕ್ಷಗಳು ಮಾಡುತ್ತಿ ಮಾಡುತ್ತಿವೆ. ಉತ್ತಮ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯವರನ್ನು ಕೆಣಕುವ ವಿಚಾರ ಮಾಡಿದರೆ ರಾಜ್ಯಾದ್ಯಂತ ಅಹಿಂದ ವರ್ಗಗಳು ಹೋರಾಟ ನಡೆಸುತ್ತವೆ ಎಂದು ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಅಂದಪ್ಪ ಬಿಜ್ಜೂರ್, ಶಫೀಕ್ ಮೂಗ್ನೂರ್, ಅವಿನಾಶ್ ಸಾಲಿಮನಿ, ಎಚ್ ಸೋಪೂರ್, ಸಂಜಯ್ ದೊಡಮನಿ, ಅಬ್ದುಲ್ ಸಾಬ್ ಹೊಸಮನಿ, ಅಶೋಕ್ ಕಣ್ಣೂರ್, ಲಕ್ಷ್ಮಣ್ ಗೌಡರ್, ಸೋಮು ನಾಗರಾಜ್, ಬಸವರಾಜ್ ಯರಗೊಪ್ಪ, ಶರಣಪ್ಪ ಕುರಿಯವರ್, ತಿಪ್ಪಣ್ಣ ಕುರಿ, ಅಶೋಕ್ ಕೊಪ್ಪದ್, ವೀರಣ್ಣ ನಿಡಗುಂದಿ, ಶರಣಪ್ಪ ಅತ್ತಿಕಟ್ಟಿ, ಎಸ್ ಬಿ ಕೊಪ್ಪದ್, ಬಸವರಾಜ್ ಮುಗುಳಿ, ಯಲ್ಲಪ್ಪ ಕೊಪ್ಪದ್, ಶರಣಪ್ಪ ಬೆಟಗೇರಿ, ನಾಗರಾಜ್ ಧರ್ಮರ್. ಪ್ರತಿಭಟನೆಯಲ್ಲಿ ಅಹಿಂದ ನಾಯಕರು, ಮುಖಂಡರು ಇದ್ದರು.
ಹಳ್ಳಿಯಲ್ಲಿ ಹಾದಿ ಬೀದಿಯಲ್ಲಿ ಪ್ರತಿಯೊಬ್ಬರ ಮುಂದೆ ಮಾತಾಡ್ಬೇಕು, ಇದನ್ನ ಹೇಳ್ಕೊಡ್ಬೇಕು. ಸಿದ್ದರಾಮಯ್ಯನವರು ಅಂತ ಗಟ್ಟಿ ಮುಖ್ಯಮಂತ್ರಿ, ಭ್ರಷ್ಟಾಚಾರ ರಹಿತವಾದಂತ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಬ್ಬ ಶುದ್ಧ ಹಸ್ತ ಇರ್ತಕ್ಕಂತ ಮನುಷ್ಯಗ ತೇಜೋವಧೆ ಮಾಡ್ತಾರಂದ್ರ ಮತ್ತ ನನ್ನ ಕಂಡು ನಾವು ಸುಮ್ಮನೆ ಇದೇವಂದ್ರ ಮತ್ ನಾವು ಕೂಡ ಅಪರಾಧಿಗಳಾಕೆ ಮಾತಾಡ್ಬೇಕು, ಎಂತೆಂತದಕ್ಕ ಮಾತಾಡ್ತೇವೆ. ಅದಕ್ಕೆ ಈ ವಿಚಾರ ಹಿಂದಿರ್ಬೋದು. ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಜಾತಿ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಎಲ್ಲ ಸರ್ಕಾರಿ ಕಚೇರಿಯಲ್ಲಿ ಬಸವಣ್ಣನ ಭಾವಚಿತ್ರ ಹಾಕ್ಲಿಕ್ಕೆ ಹೇಳಿದಂತವ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರಿಗೆ ಜಾತಿ ಇಲ್ಲ. ಅನ್ನ ಭಾಗ್ಯ ಕೊಟ್ರ ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ರ ನಷ್ಟ. ಕರ್ನಾಟಕದ ಕನ್ನಡಿಗರೆಲ್ಲರಿಗೂ ಸ್ತ್ರೀ ಶಕ್ತಿ ಯೋಜನೆ ಕೊಟ್ರು, ಜಾತಿ ನೋಡಿ ಕೊಟ್ರನ ಇಲ್ಲ.